Hi friends, welcome back to my channel. ಇವತ್ತು ಭಾನುವಾರ ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವಾಗ ಟೈಮ್ ಬಂದು 9:30, 9 ಗಂಟೆಗೆ ಇವತ್ತು ಎದ್ದಿರೋದು. ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಲೇಟೇ ನಾವು ಎದ್ದೇಳೋದು. ಇವಾಗಿನ್ನ ಎದ್ದಿದ್ದೀವಿ. ಇನ್ನು ಮನೆ ಕೆಲಸ ಏನೂ ಮಾಡಿಲ್ಲ. ಅಂದರೆ ನೆನ್ನೆ ಪಾತ್ರೆನೂ ಸಹ ತೊಳೆದಿಲ್ಲ, ಯಾಕಂದರೆ ಇವಾಗ ವೆದರ್ ಫುಲ್ ಚಳಿ ಚಳಿ ಇದೆ. ಬಿಡು, ನಾಳೆ ಸಂಡೇ ಅಲ್ವಾ, ನಿಧಾನಕ್ಕೆ ತೊಳ್ಕೊಂಡು ಕೆಲಸ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪಾತ್ರೆನೂ ಸಹ ತೊಳೆದಿಲ್ಲ. ಪಾತ್ರೆನೂ ಸಹ ತೊಳಿಬೇಕು. ಇನ್ನು ಬ್ರೇಕ್ಫಾಸ್ಟು ಸಹ ಮಾಡಬೇಕು. ಬ್ರೇಕ್ಫಾಸ್ಟ್ ನೋಡ್ತೀನಿ, ಆದರೆ ಮಾಡ್ತೀನಿ, ಇಲ್ಲಾಂದರೆ ಹೊರ್ಗಡೆಯಿಂದ ತೊಗೊಂಬಂದು ತಿನ್ಕೊತೀವಿ. ಏನು ಅಷ್ಟೊಂದು, ಯಾಕಂದರೆ ನಮಗೂ ಒಂದು ಸ್ವಲ್ಪ ಫ್ರೀ ಅನ್ನೋದು ಬೇಕಲ್ವ. ಸಂಡೇ ಎಲ್ಲರಿಗೂ ರಜೆ ಇರುತ್ತೆ, ಬಟ್ ನಮಗೆ ರಜೆನೇ ಇರಲ್ಲ. ಅದಕ್ಕೋಸ್ಕರ ನೋಡೋಣ, ಆದರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಜಾಸ್ತಿ ಟೆನ್ಷನ್ ಏನು ತೊಗೊಳಕ್ಕೆ ಹೋಗಲ್ಲ. ಇವಾಗ ಕಿಚನೆಲ್ಲ ಫುಲ್ ಮೆಸ್ಸಿ ಆಗಿಬಿಟ್ಟಿದೆ. ರಾತ್ರಿ ಅಡುಗೆ ಮಾಡಿರೋ ಪಾತ್ರೆಗಳೆಲ್ಲ ಇದ್ದಾವೆ. ಇವಾಗ ಫಸ್ಟು ಕಾಫಿ ಮಾಡ್ಕೊಂಡು ಕುಡಿಬೇಕು. ಸಂಡೇ ಅಂದರೆ ವಾರ ಪೂರ್ತಿ ಒಂದು ರೊಟೀನ್ ಇರುತ್ತೆ, ಸಂಡೇನೇ ಒಂದು ರೊಟೀನ್ ಇರುತ್ತೆ. ಬೇರೆ ದಿನ ಎಲ್ಲ ಬೆಳಗ್ಗೆ ಬೇಗ ಎದ್ದೇಳೋದು, ಬೇಗ ಬ್ರೇಕ್ಫಾಸ್ಟ್ ಮಾಡೋದು, ಆ ರೀತಿ ಇರುತ್ತೆ. ಸಂಡೇ ಎಲ್ಲ ಫುಲ್ ಡಿಟ್ ಅಪೋಸಿಟು. ವಾರ ಪೂರ್ತಿ ನಾನು ಕಾಫಿ ಕುಡಿಯಲ್ಲ. ಸಂಡೇ ಒಂದು ಅಂದರೆ ಎದ್ದೇಳೋದೇ 9 ಗಂಟೆ ಆಗಿಬಿಡುತ್ತೆ. ಇನ್ನು ಬ್ರೇಕ್ಫಾಸ್ಟ್ ಅದು ಇದು ಅನ್ನೋಷ್ಟರಲ್ಲಿ 11 ಗಂಟೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ಗ್ಲಾಸ್ ಕಾಫಿ ಸಂಡೇಸ್, ಆದರೂ ಅಪರೂಪಕ್ಕೆ. ಇವತ್ತು ನಾನು ಸಹ ಕಾಫಿನ ಕುಡಿಬೇಕು. ಇವಾಗ ಕಾಫಿನ ಮಾಡಬೇಕು. ಅದರಲ್ಲೂ ಈ ಚಳಿ ವೆದರ್ಗೆ ಬಿಸಿ ಬಿಸಿ ಕಾಫಿ ಕುಡಿಯೋದೇ, ಸ್ಟ್ರಾಂಗ್ ಕಾಫಿ ನಾನು ಕುಡಿಯೋದು. ಲೈಟ್ ಕಾಫಿ ಪೌಡರೆಲ್ಲ ಹಾಕೊಂಡು ಕುಡಿಯೋಲ್ಲ ನಾನು, ಸ್ಟ್ರಾಂಗ್ ಕಾಫಿ. ಕಾಫಿನ ಕುಡಿದ್ರೆ ಸಕ್ಕತ್ತಾಗಿರುತ್ತೆ ಫುಲ್ಲು. ಯಾವ ಥರ ಇದೆ ವೆದರ್ ಅಂದರೆ ಮಳೆನೂ ಬರ್ತಿದೆ, ಹಾಗೆ ಗಾಳಿ ಬರ್ತಾ ಮೋಡ ಮುಚ್ಕೊಂಡಿದೆ. ಫುಲ್ ಒಂಥರ ನೆಕ್ಸ್ಟ್ ಚೆನ್ನಾಗಿದೆ ವೆದರ್ ಒಂಥರ. ಆದರೆ ಪಾತ್ರೆ ತೊಳೆಯೋಕ್ಕೆ, ಈಗ ಮನೆ ಕೆಲಸ ಮಾಡೋಕ್ಕೆಲ್ಲ ಇಷ್ಟ ಆಗಲ್ಲ ಈ ವೆದರಲ್ಲಿ. ಮಲ್ಕೊಳ್ಳೋಣ ಅನಿಸುತ್ತೆ, ಚಿಲ್ ಮಾಡೋಣ ಅಂತ ಅನಿಸುತ್ತೆ. ಆದರೆ ಏನು ಮಾಡೋಕ್ಕಾಗಲ್ಲ, ನಾವು ನಮ್ಮ ಕೆಲಸನ ನಿಧಾನಕ್ಕಾದರೂ ಸರಿ ನಮ್ಮ ಕೆಲಸನ ನಾವು ಮಾಡ್ಕೋಬೇಕು. ಇವಾಗ ಫಸ್ಟು ಕಾಫಿಗೆ ಇಟ್ಬಿಡ್ತೀನಿ, ಆಮೇಲೆ ಹಾಗೆ ವ್ಲಾಗ್ನು ಸಹ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ಕಾಫಿನ ಇಡ್ತಿದ್ದೀನಿ, ಯಾಕಂದರೆ ಇವಾಗ ವೆದರ್ ಒಂಥರ ಚಿಲ್ಡ್ ವೆದರ್ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಕಾಫಿ, ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಕಾಫಿಗೆ ಇಟ್ಟಿದ್ದೀನಿ.
ಇವಾಗ ಹಸ್ಬೆಂಡು ಮತ್ತು ಮಗ ಹೋಗ್ಬಿಟ್ಟು ಚಿಕನ್ ತೊಗೊಂಬಂದು ಕೊಟ್ಟಿದ್ದಾರೆ. ಚಿಕನ್ ಮಾಡಬೇಕು. ಅವ್ರಿಗೆ ಹೊರ್ಗಡೆನೇ ತಿನ್ಕೊಳ್ಳಿ ಬ್ರೇಕ್ಫಾಸ್ಟು, ನನಗೇನು ತಿನ್ನೋಂಗಿರಲಿಲ್ಲ. ಯಾಕಂದರೆ ಕಾಫಿ ಜೊತೆ ಏನಪ್ಪ ಬನ್ನ ತಿಂದೆ, ಹೊಟ್ಟೆ ಫುಲ್ ಆಗಿದೆ. ನನಗೇನು ಬೆಳಗ್ಗೆ ಜಾಸ್ತಿ ತಿನ್ನೋಕ್ಕೋಗಲ್ಲ, ಲೈಟಾಗಿ. ಇಲ್ಲಾಂದರೆ ಮಾಲ್ಟ್ ಕುಡಿತಂದ್ರೆ ಮಾಲ್ಟೆ, ಏನು ನಾನೇನು ತಿನ್ನೋಕ್ಕೋಗಲ್ಲ. ಅದಕ್ಕೋಸ್ಕರ ನೀವಿಬ್ಬರು ಹೊರ್ಗಡೆ ತಿನ್ಕೊಳ್ಳಿ, ನಾನು ನೆನ್ನೆ ನೈಟ್ ಸ್ವಲ್ಪ ರೈಸ್ ಇದೆ ಅದನ್ನು ತಿನ್ಕೊತೀನಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿದ್ರು. ಇವಾಗ ಅಪ್ಪ ಮಗ ತಿಂಡಿ ಮಾಡೋಕ್ಕೆ ಹೋಗಿದ್ದಾರೆ. ನಾನಿವಾಗ ಅಡುಗೆ ಮಾಡಬೇಕು. ಪಾತ್ರೆ ಕಿಚನ್ ತೋರಿಸ್ತೀನಿ ರೀ ಯಾವ ರೀತಿ ಮೆಸ್ಸಿ ಆಗಿದೆ ಅಂತ.
ಪಾತ್ರೆ ಇದ್ದಾವೆ ಇಲ್ಲಿ, ಕಾಫಿ ಮಾಡ್ಕೊಂಡು ಕುಡ್ದಿರೋಂಥದ್ದು ಫುಲ್ಲು. ಇವಾಗ ನೋಡ್ತೀನಿ, ಈ ಅಡುಗೆ ಮಾಡಿಬಿಟ್ಟು ಒಟ್ಟಿಗೆ ಕ್ಲೀನ್ ಮಾಡ್ತು ಅಂದರೆ ಕರೆಕ್ಟ್ ಆಗುತ್ತೆ. ಇಲ್ಲ ಇವಾಗ ಒಂದ್ಸಲ ಆಮೇಲೆ ಒಂದ್ಸಲ ಅಂತಂದರೆ ಅಷ್ಟು ಕ್ಲೀನ್ ಆಗಲ್ಲ. ಇವಾಗ ಅಡುಗೆಗೆ ರೆಡಿ ಮಾಡ್ತೀನಿ, ಬನ್ನಿ.
ಇವಾಗ ಫಸ್ಟು ಅಡುಗೆ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಮಾಡ್ತಿದ್ದೀನಿ. ಚಿಕನೆಲ್ಲ ತೊಳೆದಿಟ್ಬಿಟ್ಟು ಮಸಾಲೆನೆಲ್ಲ ಗ್ರೈಂಡ್ ಮಾಡ್ಕೊತಿದ್ದೀನಿ. ಫಸ್ಟು ಬಿರಿಯಾನಿಗೆ ಗ್ರೈಂಡ್ ಮಾಡ್ಕೊಂಬಿಡ್ತು ಅಂದರೆ ಆಮೇಲೆ ಸಾಂಬಾರಿಗೂ ಸಹ ಗ್ರೈಂಡ್ ಮಾಡ್ಕೊಬೋದಲ್ಲ, ಹಾಗಾಗಿ ಎಲ್ಲ ಒಟ್ಟೊಟ್ಟಿಗೆ ಮಾಡ್ಕೊತಿದ್ದೀನಿ. ಮಸಾಲೆ ಏನೇನು ಬೇಕೋ ಎಲ್ಲ ಗ್ರೈಂಡ್ ಮಾಡಿ ಇಟ್ಕೊಂತು ಅಂದರೆ ಪಟ ಪಟ ಅಂತ ಮಾಡಿಬಿಡ್ಬೋದಲ್ಲ, ಅದಕ್ಕೋಸ್ಕರ.
ಮತ್ತು ನಾನು ವಿಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಬಂದ್ಬಿಟ್ಟು ಚಿಕನ್ ತಂದಿದ್ರು ಅಂತ ಹೇಳಿದ್ರಲ್ಲ ಹಸ್ಬೆಂಡು, ಅದಕ್ಕೆ ಸ್ವಲ್ಪ ಜಾಸ್ತಿನೇ ತಂದಿದ್ರು. ಅದಕ್ಕೋಸ್ಕರ ಇವಾಗ ಇಲ್ಲಿ ಬಿರಿಯಾನಿನ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ಗೆ ಚಿಕನ್ ಸಾಂಬಾರು ಬೇಕಂತ, ಅದಕ್ಕೋಸ್ಕರ ಅವ್ರಿಗೆ ಅಂತ ಹೇಳ್ಬಿಟ್ಟು ಸಾಂಬಾರು ಸಹ ಮಾಡ್ತಿದ್ದೀನಿ. ಇವಾಗ ಬಿರಿಯಾನಿ ತಿನ್ನೋಕೆ ಮಧ್ಯಾಹ್ನದ ಊಟ ಕರೆಕ್ಟ್ ಆಗುತ್ತೆ, ಸಂಜೆಗೆ ಸಾಂಬಾರು ತಿನ್ನೋಕೆ ಕರೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಹಾಗೆ ಇನ್ನೊಂದು ಸ್ವಲ್ಪ ಚಿಕನ್ನು ಸಹ ಎತ್ತಿಟ್ಟಿದ್ದೀನಿ. ಅದನ್ನು ಕಬಾಬು ಮತ್ತು ಚಿಲ್ಲಿ ಚಿಕನ್ ಇಲ್ಲ ಏನಾದರೂ ಬೇರೆ ಏನಾದರೂ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಚಿಕನ್ನು ಸಹ ಎತ್ತಿಟ್ಟಿದ್ದೀನಿ. ಇವಾಗ ಫಸ್ಟು ಬಿರಿಯಾನಿನ ಮಾಡಿಬಿಡ್ಬೇಕು, ಯಾಕಂದರೆ ನನ್ನ ಹಸ್ಬೆಂಡ್ ಹೊಟ್ಟೆ ಹಸಿವಾಗಿತ್ತಂತೆ. ಬೆಳಗ್ಗೆ ತಿನ್ಕೊಂಬನ್ನಿ ಅಂತ ಹೇಳಿದ್ದೆ, ಅವ್ರು ತಿಂದೇ ಇಲ್ಲ. ನಾನು ಬೆಳಗ್ಗೆ ಏನು ತಿನ್ನಲಿಲ್ಲ, ಅನ್ನ ಇತ್ತಲ್ಲ ಅದನ್ನು ಹಂಗೆ ಇಟ್ಟಿದ್ದೀನಿ. ನನಗೆ ಬೆಳಗ್ಗೆ ಬೇಗ ತಿನ್ನಬೇಕು ಅಂದರೆ ಆಗಲ್ಲ, ಹೇಗಿದ್ರು ನಾನ್ ವೆಜ್ ಮಾಡ್ತೀನಲ್ವ, ಆವಾಗಲೇ ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಇವಾಗ ಮಸಾಲೆನೂ ಸಹ ಎರಡು ಸಾಂಬಾರ್ಗೂ ರುಬ್ಬಿಟ್ಟಿದ್ದೀನಿ, ಮತ್ತು ಚಿಕನ್ದು ಸಹ ಚಿಲ್ಲಿ ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ ಮೂರೂ ಸ್ವಲ್ಪ ಕಾಯಿ ಹಾಕ್ಬಿಟ್ಟು ರುಬ್ಬಿ ಇಟ್ಟಿದ್ದೀನಿ ಮಸಾಲ ಆಲ್ರೆಡಿ. ಇದು ಕುಕ್ ಆಗಬೇಕು ಅಷ್ಟೇ, ಬೇಗ ಬೇಗ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆಲ್ರೆಡಿ ಬಿಸಿನೀರು ಸಹ ಕಾಯಿಸಿ ಇಟ್ಟಿದ್ದೀನಿ. ನಾನು ಮಸಾಲೆನ ಚಿಕನ್ ಹಾಕಿರ್ತೀನಲ್ಲ ಆವಾಗಲೇ ಹಾಕ್ಬಿಡ್ತೀನಿ, ಯಾಕಂದರೆ ಮಸಾಲೆ ಚಿಕನಿಗೆ ಹಿಡಿಬೇಕು, ಇಲ್ಲಾಂದರೆ ಮಸಾಲೆ ಚಿಕನಿಗೆ ಹಿಡ್ದೇ ಇರಲ್ಲ, ಬಿರಿಯಾನಿಲಿ ಪೀಸೇ ತಿನ್ನೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಯಾವಾಗಲೂ ಹೀಗೆ ಮಾಡ್ತೀನಿ. ಆವಾಗ ಚಿಕನ್ಗೂ ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡ್ದಿರುತ್ತೆ. ಈ ರೀತಿ ಒಂದ್ಸಲ ಟ್ರೈ ಮಾಡಿ. ಬಿರಿಯಾನಿ ರೆಸಿಪಿ ನಾನು ಒಂದು 5-6 ಥರದ ಮೇಲೇ ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸಲ ಟ್ರೈ ಮಾಡಿ, ಗೊತ್ತಾಗುತ್ತೆ ನಿಮಗೆ ಎಷ್ಟು ಟೇಸ್ಟಿಯಾಗಿ ಬಂದಿರುತ್ತೆ, ಜ್ಯೂಸಿ ಜ್ಯೂಸಿಯಾಗಿ ಅಂತ. ಇದು ಎಣ್ಣೆಲೇನೆ ಎಷ್ಟು ಕುಕ್ ಆಗಿರುತ್ತೋ ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೋಸ್ಕರ ನಾನು ಇದೇ ರೀತಿ ಮೊಸರು ಹಾಕೋದ್ರಿಂದ ಜ್ಯೂಸಿ ಜ್ಯೂಸಿಯಾಗಿ ಬರುತ್ತೆ, ಸಖತ್ತಾಗಿರುತ್ತೆ ಬಿರಿಯಾನಿ ಅಂತೂ. ಇವತ್ತೇನು ಪ್ಲ್ಯಾನ್ಸ್ ಇಲ್ಲ, ಯಾಕಂದರೆ ವೆದರು ಫುಲ್ ಈ ಕಡೆ ಮಳೆನೂ ಬರ್ತಿದೆ. ಒಂದು 5 ನಿಮಿಷ ಮಳೆ ಬರುತ್ತೆ, 5 ನಿಮಿಷ ಬಿಸಿಲು, 5 ನಿಮಿಷ ಫುಲ್ ಥಂಡಿ ವೆದರ್ ಇದೆ. ಒಂಥರ ಮಿಕ್ಸ್ಡ್ ವೆದರ್ ಅಂತಲೇ ಹೇಳ್ಬೋದು. ಇನ್ನು ನಾನು ಏನು ಕೆಲಸನೂ ಮಾಡಿಲ್ಲ, ಪಾತ್ರೆ ಒಂದು ತೊಳೆದಿದ್ದೀನಿ ಅಷ್ಟೇ. ಇನ್ನು ಕಸ ಗುಡಿಸಿ ನೆಲ ಒರೆಸ್ಬೇಕು. ಒಟ್ಟಿಗೆ ಸಂಜೆ ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನಾಗಿದ್ದೀವಿ ಇವತ್ತು. ಇವತ್ತು ಒಂಥರ ಡಿಫ್ರೆಂಟ್ ರೊಟೀನ್ ಅಂತಲೇ ಹೇಳ್ಬೋದು.
ಚಿಕನ್ನು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನೀರೆಲ್ಲ ಹೀರ್ಕೊಂಡಿದೆ. ಇವಾಗ ನಾನು ಸಾಂಬಾರ್ ಪೌಡರ್ನ ಹಾಕ್ಬಿಟ್ಟು ರುಬ್ಬಿರೋಂಥ ಮಸಾಲ ಹಾಕಿ ಬೇಯೋಕ್ಕೆ ಬಿಡ್ತೀನಿ. ಸಾಂಬಾರು ಅಷ್ಟೇ ಏನು ಜಾಸ್ತಿ ಮಾಡ್ತಿಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪನೇ, ಅಂದರೆ ಒಂದೊಂದು ಟೈಮಿಗೆ ಆಗಂಗೆ ಮಾಡ್ತಾ ಇದ್ದೀನಿ ಅಷ್ಟೇ. 10 ನಿಮಿಷ ಆಗಿದೆ. ಇಲ್ಲಿ ಸಾಂಬಾರು ಸಹ ಎಲ್ಲ ಹಾಕಿ ಇಟ್ಟಿದ್ದೀನಿ, ಕುದಿಬೇಕು ಅಷ್ಟೇ. ಒಂದು 10 ನಿಮಿಷ ಕುದ್ರೆ ಸಾಂಬಾರು ಸಹ ರೆಡಿ ಆಗುತ್ತೆ. ಈಗ ನೋಡಿ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದ್ದೆ. ಈ ರೀತಿ ಫ್ರೈ ಮಾಡಿದ್ರೇ ಟೇಸ್ಟು ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಎಲ್ಲ ಮಸಾಲೆ ಎಲ್ಲ ಹಸಿ ಸ್ಮೆಲ್ ಬರುತ್ತೆ. ಅಕ್ಕಿನ ಆವಾಗಲೇ ತೊಳೆದು
ಇವಾಗ ನೀರು ಹಾಕ್ಬಿಟ್ಟು ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಒಂದು 5 ನಿಮಿಷ ಕುದೀತು ಅಂದರೆ ಲೋ ಫ್ಲೇಮ್ಗೆ ಇಟ್ಬಿಟ್ಟು ಒಂದು 10 ನಿಮಿಷ ದಮ್ ಕಟ್ಟಿದ್ರೆ ರೆಡಿ ಆಗಿಬಿಡುತ್ತೆ. ಈ ಸೈಡು ಸಾಂಬಾರು ಸಹ ಕುದೀತಿದೆ.
ಈಗ ನೋಡಿ, ಈ ಸೈಡು ಸಾಂಬಾರು ಸಹ ಕುದೀತಿದೆ, ಈ ಸೈಡು ಬಿರಿಯಾನಿನೂ ಸಹ ಚೆನ್ನಾಗಿ ಕುದೀತಿದೆ. ಇನ್ನೊಂದು 2 ಕುದಿ ಕುದೀತು ಅಂದರೆ ತಿರುಗಿಸ್ಬಿಟ್ಟು ಪ್ಲೇಟ್ನ ಮುಚ್ಚ, ಲಿಡ್ನ ಕ್ಲೋಸ್ ಮಾಡಿ ಒಂದು 10 ನಿಮಿಷ ದಮ್ ಕಟ್ತು ಅಂದರೆ ಬಿರಿಯಾನಿ ರೆಡಿ. ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ಹಾಕ್ಬಿಡ್ತು ಅಂದರೆ ಬಿರಿಯಾನಿ ರೆಡಿ. ಹಾಗೆ ವ್ಲಾಗ್ನು ಸಹ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಇವಾಗ ಒಂದು 10 ನಿಮಿಷ ನಾನು ದಮ್ನ ಕಟ್ಟಿದ್ದೆ. ಇವಾಗ ಲಿಡ್ನ ತೆಗ್ದ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ನೋಡಿ, ರೈಸ್ ಅಂತೂ ಚೆನ್ನಾಗಿ ಉಡಿ ಉಡಿಯಾಗಿ ಆಗಿದೆ, ಸಖತ್ತಾಗಿದೆ. ಇವಾಗ ಟೇಸ್ಟ್ ನೋಡಬೇಕು. ಇವಾಗ ಫಸ್ಟು ನನ್ನ ಹಸ್ಬೆಂಡ್ಗೆ ಹಾಕ್ಕೊಡ್ತೀನಿ. ಸಂಡೇ ಅಂತ ಅಂದರೆ ಅವರು ಬ್ರೇಕ್ಫಾಸ್ಟು ಸಹ ಮಾಡಲ್ಲ, ಅವರು ನನ್ನ ಥರನೇ. ಇವಾಗ ಬ್ರೇಕ್ಫಾಸ್ಟ್ಗೆ ಅಂದ್ಬಿಟ್ಟು ಕೊಡ್ತಾಯಿದ್ದೀನಿ. ಅಪ್ಪ ಮಗ ಕೇರಮ್ನ ಆಡ್ತಿದ್ರು. ಇವಾಗ ಅವರಿಗೆ ಟೇಸ್ಟ್ ನೋಡೋಕ್ಕೆ ಅಂದ್ಬಿಟ್ಟು ಕೊಟ್ಟೆ. ಬಿಸಿ ಬಿಸಿ ಅದು ಈ ಚಿಲ್ಡ್ ವೆದರ್ಗಂತೂ ಸಖತ್ತಾಗಿತ್ತು ಬಿರಿಯಾನಿ ಅಂತೂ. ಸುಮ್ಮನೆ ನನಗೆ ರೇಗಿಸ್ಕೆ ಅಂದ್ಬಿಟ್ಟು ಈ ರೀತಿ ಹೇಳಿದ್ದಾರೆ ಅಷ್ಟೇ.
ಹಾಂ ಮಾಡಿ. ಹೇಗಿದೆ ಚೆನ್ನೆ ನಿಮ್ಮ ಅಮ್ಮ ಒಂದು ಬಿರಿಯಾನಿ ಮಾಡಿರೋದು?
ಇವಾಗ ಕಬಾಬ್ಗೆ ಒಂದು ಪ್ರೀಮಿಕ್ಸ್ ಪೌಡರ್ನ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನಿಲ್ಲಿ ರೆಡಿ ಮಾಡ್ತಿದ್ದೀನಿ. ನಿಮಗೂ ಸಹ ಹಾಗೆ ರೆಸಿಪಿನೂ ಸಹ ಶೇರ್ ಮಾಡ್ತಿದ್ದೀನಿ ನೋಡಿ. ಇದೊಂದಿತ್ತು ಅಂದರೆ ವೆಜ್ಜು ನಾನ್ ವೆಜ್ಜು ಎಲ್ಲ ಮಾಡ್ಕೋಬೋದು. ಮಶ್ರೂಮ್ ಕಬಾಬು, ಚಿಕನ್ ಕಬಾಬು ಮತ್ತು ಈ ಮಂಚೂರಿ ಎಲ್ಲನೂ ಮಾಡ್ಕೋಬೋದು. ಇದಕ್ಕೆ ನಾನು ಇವಾಗ ಈ ಪ್ರೀಮಿಕ್ಸ್ ಪೌಡರ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ನೋಡಿ. ಇದಕ್ಕೆ ನಾನು 1 ಬೌಲ್ ಆಗೋಷ್ಟು ಅಕ್ಕಿ ಹಿಟ್ಟು, 1 ಬೌಲ್ ಮೈದಾ ಹಿಟ್ಟು, 1 ಬೌಲು ಕಾರ್ನ್ಫ್ಲೋರು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನ್ ಜೀರಾ ಪೌಡರ್, 1 ಸ್ಪೂನ್ ಪೆಪ್ಪರ್ ಪೌಡರ್ ಕಾಳು ಮೆಣಸಿನ ಪುಡಿ, 1 ಸ್ಪೂನ್ ಧನಿಯಾ ಪೌಡರ್, 1 ಸ್ಪೂನ್ ಗರಂ ಮಸಾಲ, ಹಾಗೆ 2 ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್, ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಅರಶಿನ. ನಿಮಗೆ ಕಲರ್ ಏನಾದರೂ ಜಾಸ್ತಿ ಬೇಕು ಅಂದರೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರು ಸಹ ಯೂಸ್ ಮಾಡ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಲ್ಲದಕ್ಕೂ ಪೌಡರ್ಸ್ಗೆಲ್ಲ ನೀಟಾಗಿ ಬ್ಲೆಂಡ್ ಆಗಬೇಕು. ಮಸಾಲ ಏನೇನು ಹಾಕಿರ್ತೀವೋ ಪೌಡರ್ಸು ಅದೆಲ್ಲ ನೀಟಾಗಿ ಬ್ಲೆಂಡ್ ಮಾಡಬೇಕು. ನೀಟಾಗಿ ಮಿಕ್ಸ್ ಮಾಡಿದಾದ್ಮೇಲೆ ಈ ರೀತಿ ಆಗುತ್ತೆ. ಇದನ್ನು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಕೋಬೋದು. ಅವು ಯಾವಾಗ ಕಬಾಬ್ ಮಾಡ್ತೀನಿ ಅಂತ ಹೇಳ್ತೀರೋ ಆವಾಗ ಯೂಸ್ ಮಾಡ್ಕೋಬೋದು. ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ, ಯಾವುದೇ ಆರ್ಟಿಫಿಷಿಯಲ್ ಕಲರ್ಸ್ ಇರೋಲ್ಲ, ಹಾಗೆ ಫ್ಲೇವರು ಸಹ ಇರೋಲ್ಲ. ನಾವೇ ಮನೇಲಿ ಹೆಲ್ತಿಯಾಗಿ ಮಾಡ್ಕೊಂಡಿರ್ತೀವಿ ನೋಡಿ. ಈ ರೀತಿ ಒಂದು ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡ್ಕೊಂತು ಅಂದರೆ ಆರಾಮ್ಸೆ ಇಟ್ಕೋಬೋದು. ಇವಾಗ ಇದನ್ನೇ ಬಳಸ್ಬಿಟ್ಟು ನಾನು ಚಿಕನ್ ಕಬಾಬ್ನ ಮಾಡ್ತಿದ್ದೀನಿ. ಇವಾಗ ಒಂದು ಬೌಲ್ಗೆ ಕಬಾಬ್ ಪೌಡರ್ ಪ್ರೀಮಿಕ್ಸ್ ಏನು ಮಾಡ್ಕೊಂಡಿದ್ವೋ ಅದನ್ನು ಹಾಕ್ಕೊತಿದ್ದೀನಿ. ಒಂದು 2 ಸ್ಪೂನ್ ಆಗೋಷ್ಟು, 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 1 ಸ್ಪೂನ್ ಆಗೋಷ್ಟು ಕಸ್ತೂರಿ ಮೇಥಿ, ಇದನ್ನು ಪೌಡರ್ ಮಾಡಿ ಹಾಕ್ಕೊತಿದ್ದೀನಿ. ಈ ರೀತಿ ಪೌಡರ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಅರ್ಧ ನಿಂಬೆ ಹಣ್ಣಿನ ರಸ. ನಿಂಬೆ ಹಣ್ಣಿನ ರಸ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು, ಚೆನ್ನಾಗಿರುತ್ತೆ ಹುಳಿ ಹುಳಿಯಾಗಿ. ಅದಕ್ಕೋಸ್ಕರ ಒಂದು ಮೊಟ್ಟೆ, ಇಲ್ಲಿ ನಾನು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅರ್ಧ kg ಚಿಕನ್ನ ತೊಗೊಂಡಿದ್ದೀನಿ. ಅರ್ಧ kg ಚಿಕನ್ಗೆ ನಾನು ಈ ರೀತಿ ಮಾಡ್ಕೊತಿದ್ದೀನಿ. ಒಂದು ಮೊಟ್ಟೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಯಾವುದೇ ರೀತಿಯಾಗಿ ನೀರು ಮಾತ್ರ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೀರು ಯೂಸ್ ಮಾಡ್ತು ಅಂದರೆ ಚಿಕನ್ನು ನೀರು ಬಿಡುತ್ತೆ, ಇದು ನೀರು ಬಿಡುತ್ತೆ. ಇದು ಪ್ರೀ ಮಿಕ್ಸ್ ಮಸಾಲಾನ ನೀವು ಸ್ವಲ್ಪ ಗಟ್ಟಿಯಾಗಿ ಈ ರೀತಿ ಗಟ್ಟಿಯಾಗೇ ಕಲಿಸ್ಕೋಬೇಕು. ಇಷ್ಟಿಟ್ಟರೆ ಸಾಕು. ಚಿಕನ್ ನೀರು ಬಿಡೋದ್ರಿಂದ ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ. ಇವಾಗ ನಾನು ಚಿಕನ್ ಲೆಗ್ ಪೀಸ್ ಒಡ್ಸ್ಕೊಂಬಂದಿದ್ರು, ಅದಕ್ಕೋಸ್ಕರ ಫಸ್ಟು ಚಿಕನ್ ಲೆಗ್ ಪೀಸ್ಗೆ ನಾನಿಲ್ಲಿ ಮಸಾಲಾನ ಸ್ಪ್ರೆಡ್ ಮಾಡ್ತಿದ್ದೀನಿ. ಕಬಾಬ್ ಪ್ರೀ ಮಿಕ್ಸ್ನ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಎಲ್ಲ ಕಡೆ ಕಟ್ ಮಾಡಿದ್ವಲ್ಲ ಅದಕ್ಕೆಲ್ಲ ಮಸಾಲ ಹಿಡೀಲಿ ಅಂದ್ಬಿಟ್ಟು ಈ ರೀತಿ ನಾನು ಮ್ಯಾರಿನೇಟ್ ಮಾಡ್ಕೊತಿದ್ದೀನಿ. ಚೆನ್ನಾಗಿ ಅಪ್ಲೈ ಮಾಡ್ಕೊತಿದ್ದೀನಿ ಮಸಾಲಾನ. ಈ ರೀತಿ ಮಸಾಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಚಿಕನ್ ಲೆಗ್ ಪೀಸ್ಗೆ ಇವಾಗ ಚಿಕನ್ ಪೀಸಸ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಒಂದು ಏನಿಲ್ಲ ಅಂದರೂ ಮಿನಿಮಮ್ ಅಂದರೂ ಒಂದು 2 ಅವರ್ಸ್ ಬಿಟ್ಟರೆ ಟೇಸ್ಟು ಚೆನ್ನಾಗಿರುತ್ತೆ. ನೀವು ಬೇಕಂದರೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿನೂ ಸಹ ಹಾಕೋಬೋದು. ನಾನು ಇಲ್ಲಿ ಕೊತ್ತಂಬರಿ ಯೂಸ್ ಮಾಡಿಲ್ಲ, ಕಸ್ತೂರಿ ಮೇಥಿನೂ ಯೂಸ್ ಮಾಡಿದ್ದೀನಲ್ಲ, ಹಾಗಾಗಿ ಇವಾಗ ಚಿಕನ್ಗೆಲ್ಲ ಆ ಪ್ರೀಮಿಕ್ಸ್ ಮಸಾಲಾನ ಅಂಟ್ಕೋಬೇಕು, ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೇನಾದರೂ ಮಸಾಲ ಪೌಡರ್ ಸ್ವಲ್ಪ ಕಡಿಮೆ ಆಯಿತು ಅನ್ಸಿದ್ರೆ ಇನ್ನೊಂದು ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ಮಿನಿಮಮ್ ಅಂದರೂ ನಾನು ಒಂದು 4 ಅವರೇ ಮ್ಯಾರಿನೇಟ್ ಮಾಡಿದ್ದೆ. ಇವಾಗ ಸಂಜೆಗೆ ಹಾಕ್ಕೊತಿದ್ದೀನಿ ಕಬಾಬು. ಒಂದು ಸೈಡು ಮುದ್ದೆಗಿಟ್ಟಿದ್ದೀನಿ, ಇನ್ನೊಂದು ಸೈಡು ಸಾಂಬಾರು ಮಾಡಿದ್ನಲ್ಲ ಅದನ್ನು ಬಿಸಿಗಿಟ್ಟಿದ್ದೀನಿ. ಇವಾಗ ಸಂಜೆಗೆ ಏನು ಮ್ಯಾರಿನೇಷನ್ ಮಾಡೋಕ್ಕೆ ಇಟ್ಟಿದ್ನೋ ಕಬಾಬ್ನ ಅದನ್ನು ತೆಗೆದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಎಣ್ಣೆ ಕಾಯೋಕ್ಕೂ ಇಟ್ಟಿದ್ದೀನಿ. ಎಣ್ಣೆ ಕಾದಿದ್ದಾದಮೇಲೆ ಒಂದೊಂದೇ ಚಿಕನ್ ಪೀಸಸ್ನ ತೊಗೊತಿದ್ದೀನಿ. ನಾನಿಲ್ಲಿ ಒಂದು ಸ್ವಲ್ಪನೇ ಮಾಡ್ಕೊತಿದ್ದಿರೋದು ಕಬಾಬು, ಬೇಕಾದರೆ ನಾಳೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ವಲ್ಪನೇ ಮಾಡ್ಕೊತಿದ್ದೀನಿ ಒನ್ ಟೈಮಿಗೆ ಅಷ್ಟೇ. ಇವಾಗ ಈ ರೀತಿ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು ಎರಡು ಸೈಡನ್ನು. ಈ ರೀತಿ ಚೆನ್ನಾಗಿ ಬೇಯಿಸ್ಕೊಂತಂದರೆ ನೋಡಿ ಕಲರ್, ನಾನು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಏನೂ ಯೂಸ್ ಮಾಡಿಲ್ಲ, ಬರೀ ಚಿಲ್ಲಿ ಪೌಡರ್ ಅಷ್ಟೇ ಯೂಸ್ ಮಾಡಿ. ಕಲರ್ ನೋಡಿ ಚಿಕನ್ ಕಬಾಬ್ ಅಂತೂ ಸಖತ್ತಾಗಿ ಬಂದಿತ್ತು ಟೇಸ್ಟು. ನೀವು ಒಂದು ಸಲ ಟ್ರೈ ಮಾಡಿ. ಹಾಗೆ ಊಟ ಎಲ್ಲ ಮುಗಿಸಿ ಇವಾಗ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಊಟ ಮುಗಿಸಿ ಕಿಚನೆಲ್ಲ ಕ್ಲೀನ್ ಮಾಡಿದ್ದು ಆಯಿತು. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಮಾಡಿಲ್ವಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.